ವ್ಯಾಸರಾಜನ ಸಂದೇಶವನ್ನು ಕೇಳಿದ್ದೀರಿ ಅಂತರಂಗದಲ್ಲಿ ಹರಿಯ ಕಾಣದವರು ಹುಟ್ಟು ಕೂಡ ಅಂತ ಬಹಳ ದಿವ್ಯವಾದ ಸಂದೇಶವನ್ನ ಶಾಸ್ತ್ರಗಳ ಸಾರವನ್ನ ವ್ಯಾಸರಾಜರು ತಿಳಿಸಿಕೊಟ್ಟಿದ್ದಾರೆ ಬಹಳ ಭಕ್ತಿಯಿಂದ ಏಕಾದಶಿ ಅಧ್ಯಾಯ ರಮದೇವರ ಸನ್ನಿಧಾನ ಮೂಲರಾಮದಿ ಬಿಟ್ಟೇರಾಮ ವಿದ್ಯವ್ಯಾಸ ದೇವರ ವಂಶರಾಮ ದೇವರ ಪ್ರಸನ್ನ ದೇವರ ಸನ್ನಿಧಾನ ವೆಂಕಟೇಶ ದೇವರ ಸನ್ನಿಧಾನ ಪುರಾಣ ದೇವರು ಗುರು ಸತ್ಯಗುಂಧರ ಐರಂ ಸ್ವಾಮಿಗಳ ಸನ್ನಿಧಾನದಲ್ಲಿ ಈ ಜಾಗರೋತ್ಸವವನ್ನು ಮಾಡಿದ್ದೇವೆ ಅಂದರೆ ನಿಜವಾಗಿಯೂ ಬಹಳ ದೊಡ್ಡ ಸೌಭಾಗ್ಯ ಇದನ್ನು ಇದೇ ರೀತಿ ಪ್ರತಿ ಏಕಾದಶಿ ಜಾಗರೋತ್ಸವವನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಎಲ್ಲರೂ ಪಡೆಯಬೇಕು ಜೊತೆಗೆ ಈ ಭಾಗವತದ ಸಂದೇಶ ವ್ಯಾಸರಾಜರು ನೀಡಿದ ಉಪದೇಶ ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಭಗವಂತನ ಸ್ಮರಣೆ ಹಾಡಿನ ರೂಪದಲ್ಲಿ ಮಾಡೋದು ಇದು ವಾಚಿಕವಾದಂಥದ್ದು ಅಂತರಂಗದಲ್ಲಿ ಹರಿಯ ಕಾರಣದವ ಹುಟ್ಟು ಅಂತ ದಾಸರ ಹೇಳಿದ್ದಾರೆ ವ್ಯಾಸರಾಜರಂದಿದ್ದಾರೆ ಹೃದಯದಲ್ಲಿ ಭಗವಂತನ ಸ್ಮರಣೆ ಬರಬೇಕು ನೀನು ಹೇಳುವಂತಹ ಹಾಡು ಅಥವಾ ಕೇಳುವ ಹಾಡಿನ ಅರ್ಥಾನುಸಂಧಾನವನ್ನು ಮನಸ್ಸಿನಲ್ಲಿ ಮಾಡುತ್ತಾ ಭಕ್ತಿಯಿಂದ ಭಗವಂತನ ಸ್ಮರಣೆಯನ್ನು ಮನಸ್ಸಿನಲ್ಲಿ ಮಾಡಿದರೆ ಹಾಗೆ ಅದು ಪೂರ್ಣ ಸಾರ್ಥಕ ಜೊತೆಗೆ ನಿತ್ಯದಲ್ಲಿ ಭಗವಂತನ ಪೂಜೆ ಸಂಘಾವಂದನವನ್ನು ಮಾಡಿ ಭಕ್ತಿಯಿಂದ ಭಗವಂತನ ಪೂಜೆಯನ್ನು ಮಾಡಬೇಕು ಪೂಜೆಯನ್ನು ಮಾಡದೇ ಇದ್ದರೆ ಅಂತಹ ಕೈಗಳು ವ್ಯರ್ಥ ಕೈ ಇದ್ದರೂ ಕೈ ಅಂತ ಅಂತೂ ಶ್ರೀಮದ್ ಭಾಗವತದಲ್ಲಿ ಇದೇ ಮಾತನ್ನು ಶಾಬೋಕರವು ನೌಕುರು ತಸ್ಸರ್ಯಾಮ್ ಹರಿಲ್ಲ ಸತ್ಕಾಂಚನ ಕಂಕಣ ಬೇಕಾದಷ್ಟು ಕೈ ತುಂಬ ಆಭರಣಗಳನ್ನು ಹಾಕಿಕೊಂಡು ಉಂಗ್ರ ಹಾಕಿಕೊಂಡಿದ್ದಾನೆ ಪ್ರಜಾಭರಣಗಳನ್ನು ಬೇಕಾದಷ್ಟು ಆಭರಣಗಳನ್ನು ಹಾಕಿಕೊಂಡು ಒಳ್ಳೆ ಶ್ರೀಮಂತಿಕೆಯಿಂದ ನೆರೆಯುವ ಕೈಯಾಗಿರಬಹುದು ರೀತಿ ಆಗದಂತೆ ನಿತ್ಯದಲ್ಲಿ ವಂದನ ಹಾಗೂ ದೇವರ ಪೂಜೆ ಇನ್ನೂ ಬಹಳ ಹೇಳಿದ್ದಾರೆ ಅದೆಲ್ಲ ಇರಲಿ ಅದರಲ್ಲಿ ಒಂದು ಸಂಧ್ಯಾವಂದನ ಮತ್ತು ದೇವರ ಪೂಜೆ ಎರಡನ್ನೂ ಮಾಡಬೇಕು ದೇವರ ಪೂಜೆ ಮನೆಯಲ್ಲಿ ಹಿರಿಯರು ಮಾಡ್ತಾ ಇರಬಹುದು ಅಂತ ಹೇಳಿ ಬಿಡೋದಲ್ಲ ಒಂದು ಸಣ್ಣ ಸುದರ್ಶನ ಚಕ್ರಾಂಕಿತವನ್ನಾದರೂ ಇಟ್ಟುಕೊಂಡು ಅದಕ್ಕೆ ಅಭಿಷೇಕ ಮಾಡಿ ತೀರ್ಥವನ್ನು ತೆಗೆದುಕೊಂಡು ಒಂದು ತುಳಸಿ ಇದೆಲ್ಲ ಏರಿಸಿ ಒಂದಿಷ್ಟು ಬೆಲ್ಲ ಇಟ್ಟು ಕೃಷ್ಣಾರ್ಪಣೆ ಹೇಳಿ ಒಂದು ಮಂಗಳ ಮಾಡಿ ಒಂದು ಅಭಿಷೇಕ ತುಳಸಿ ಪುಷ್ಪಗಳ ಸಮರ್ಪಣೆ ದೇವರ ಎದುರಿಗೆ ನೈವೇದ್ಯವನ್ನು ಮಾಡಿ ಒಂದು ಮಂಗಳಾರತಿ ಮಾಡಿ ಕೃಷ್ಣಾರ್ಪಣೆ ಹೇಳಿ ಆಮೇಲೆ ನಿಮ್ಮ ಮುಂದಿನ ಇಷ್ಟಾದರೂ ಸಂಕ್ಷಿಪ್ತವಾದ ದೇವರ ಪೂಜೆಯನ್ನು ಮಾಡದೆ ಹಾಗೇ ಇದ್ದು ಕೈ ಮುರದವಾದ ದಸರಾದರಿಂದ ಬಯಸಿಕೊಳ್ಳೋದು ಬೇಡ ಕ್ಷಣದ ಕೈಯಿಂದ ದೇವರಿಂದ ಶ್ರವಣ ಕರಿಂದ ಬಯಸಿಕೊಳ್ಳೋದು ಬೇಡ ಆ ರೀತಿಯ ಒಂದು ಸೇವೆಯನ್ನು ಮಾಡುತ್ತೇವೆ ಎನ್ನುವ ದೃಢವಾದ ಸಂಕಲ್ಪವನ್ನು ಈ ಜಾಗರಣ ಮಾಡಿದ ಸಂದರ್ಭದಲ್ಲಿ ಇವೆಲ್ಲ ದೇವರ ಸನ್ನಿಧಾನದಲ್ಲಿ ಮಾಡಿ ಇದಕ್ಕೆ ಐದು ನಿಮಿಷ ಆಗ್ತದೆ ಏನಿಲ್ಲ ಆದರೆ ಅದನ್ನು ಯಾಂತ್ರಿಕವಾಗಿ ಮಾಡದೆ ಅಂತರಂಗದಲ್ಲಿ ಆ ಭಗವಂತನ ಸ್ಮರಣೆ ಮಾಡಿ ಅನಂತ ಉಪಕಾರ ಮಾಡಿದ ದೇವರು ನಮಗೆ ದೇಹ ಇಂದ್ರಿಯ ಮನಸ್ಸು ಎಲ್ಲವನ್ನ ಕೊಟ್ಟಂತಹ ದೇವರು ಅಂತಹ ಭಗವಂತನ ಉಪಕಾರದ ಸ್ಮರಣೆಗಾಗಿ ನಾನು ಈ ಸೇವೆಯನ್ನು ಮಾಡುತ್ತಾ ಇದ್ದೇನೆ ಅಂತ ಕಣ್ಣ ಉಚ್ಚಿ ಅನುಸಂಧಾನವನ್ನು ಮಾಡಿ ನೀವು ಪೂಜೆಯನ್ನು ಮಾಡಿ ನಿತ್ಯದ ನಿಮ್ಮ ದಿನಚರಿಯನ್ನು ಮುಂದೆ ಪ್ರಾರಂಭ ಮಾಡಬೇಕು ಸ್ತ್ರೀಯರು ಕೂಡ ನಿತ್ಯದಲ್ಲಿ ದೇವರ ನಾಮ ಹೇಳಿ ತುಳಸಿ ಪೂಜೆಯನ್ನು ಮಾಡಿ ಗುರುವಂತರವನ್ನ ಉಪದೇಶ ಪಡೆದವರು ಗುರುವಂತರ ಜಪ ಮಾಡಿಕೊಂಡು ತಮ್ಮ ಮುಂದಿನ ನಿತ್ಯ ಕಾರ್ಯವನ್ನು ಮಾಡುತ್ತೇವೆ ಗೃಹ ಕರ್ಮವನ್ನು ಮಾಡುವಾಗಲೂ ಭಗವಂತನ ಸ್ಮರಣೆ ಮಾಡಬೇಕು ಗೃಹ ಕೃತ್ಯದಲ್ಲಿ ಕಡಿಮೆ ಮಾಡಬಾರದು ಅನ್ನುವುದನ್ನು ದಾಸರಂತಾರೆ ಗೃಹ ಕರ್ಮವ ಬೇಸರ ಬೇಸರದಲ್ಲಿ ಮಾಡಬೇಕು ಬೇಸರಿಸದೇ ಮಾಡಬೇಕು ಅಂತ ಬೇಸರಿಸದೆ ಗೃಹ ಕೃತ್ಯವನ್ನು ಮಾಡುವಾಗ ಸ್ಥಾನದಿಂದ ಮಾಡಿ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡುವ ಒಂದು ಸಂಕಲ್ಪವನ್ನು ಪ್ರತಿಜ್ಞೆಯನ್ನು ನೀವೆಲ್ಲರೂ ಮಾಡಬೇಕು ಆ ರೀತಿಯ ಒಂದು ವಿಶೇಷ ಅನುಗ್ರಹವನ್ನು ಗುರುಗಳು ವಾಯುದೇವರು ಭಗವಂತ ನಿಮಗೆಲ್ಲ ಕಳುಹಿಸಲಿ ಅಂತ ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡುತ್ತೇವೆ ಅವರು ಅನಂತ ಅವರು ಬಹಳ ಚೆನ್ನಾಗಿ ಹಾಡ್ತಾರೆ ಅಂತ ಪ್ರಸಿದ್ಧಿ ಇತ್ತು ಆದರೆ ಈಗ ಅವರು ತಾವು ಮಾತ್ರ ಹಾಡದಂತೆ ತಮ್ಮ ಅನೇಕ ಶಿಷ್ಯರನ್ನ ನಲವತ್ತು ಜನರಿಗೆ ಪಾಠ ಹೇಳಿ ಸಿದ್ಧ ಮಾಡುತ್ತಾ ಇದ್ದಾರೆ ಅನ್ನೋದು ಇನ್ನೂ ಸಂತೋಷದ ಸಂಗತಿ ನಾಳೆ ಇನ್ನು ಕೆಲವೇ ವರ್ಷಗಳಲ್ಲಿ ಏಕಕಾಲಕ್ಕೆ ನಲವತ್ತು ಕಡೆಗೆ ಅನಂತ ಕುಲಕರ್ಣಿಯವರು ಶಿಷ್ಯರ ಕಚೇರಿಯನ್ನು ಮಾಡುತ್ತಿದ್ದಾರೆ ತಬಲ ವಾದ್ಯವನ್ನು ಇವರು ಪ್ರವೀಣ ಮಂಕಣೆಯವರು ಕೂಡ ನಲವತ್ತು ಅರವತ್ತು ಜನಕ್ಕೆ ವಾದ್ಯವನ್ನು ಕಳಿಸ್ತಾ ಇದ್ದಾರೆ ಆ ಥರ ಸಂದೇಶವನ್ನು ಕೂಡ ಪರಿಪಾಲನೆ ಮಾಡುವಂತೆ ಆಗಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ